Praise the Lord. Greetings to you all in the name of our Lord and Savior Jesus Christ. Today's Bible verse, the book of Daniel, chapter three, verse twenty-five. The fourth one looks like an angel. ದಾನಿಯೇಲನ ಪ್ರವಾದನೆಯ ಗ್ರಂಥ ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ನಾಲ್ಕನೆಯವನ ರೂಪವು ದೇವಕುಮಾರನ ರೂಪದಂತಿದೆ. ಇಲ್ಲಿ ಈ ವಾಕ್ಯವನ್ನು ಅರಸನಾದ ನೆಬೂಕದ್ನೆಚ್ಚರನು ಹೇಳ್ತಾ ಇದ್ದಾನೆ. ನೆಬೂಕದ್ನೆಚ್ಚರನು ಈ ಬ್ಯಾಬಿಲೋನಿನಲ್ಲಿರ್ತಕ್ಕಂಥ ಒಬ್ಬ ಅರಸನಾಗಿದ್ದನು. ಇವನು ವಿಗ್ರಹಾರಾಧಕನಾಗಿದ್ದನು. ಅವನು ಅರವತ್ತು ಮೊಳ ಎತ್ತರದ ಆರು ಮೊಳ ಅಗಲದ ಒಂದು ಬಂಗಾರದ ಪ್ರತಿಮೆಯನ್ನು ಮಾಡಿಸಿ ದೂರ ಎಂಬ ಸ್ಥಳದಲ್ಲಿ ನಿಲ್ಲಿಸಿದ್ದನು. ಎಲ್ಲರೂ ಅದಕ್ಕೆ ಅಡ್ಡ ಬೀಳಬೇಕು ಎಂಬುದಾಗಿ ಅವನು ಬಯಸಿದ್ದನು. ಎಲ್ಲರಿಗೂ ಅವನು ಆ ರೀತಿ ಅಪ್ಪಣೆ ಕೊಟ್ಟಿದ್ದನು. ಹೀಗಾಗಿ ಎಲ್ಲ ಜನರು ಆ ಮೂರ್ತಿಗೆ, ಆ ಶಿಲೆಗೆ ಅಡ್ಡ ಬಿದ್ದು ರಾಜನ ಪ್ರೀತಿಗೆ ಪಾತ್ರರಾಗಲಿಕ್ಕೆ ನೆನೆಸಿದ್ದರು. ಎಲ್ಲರೂ ಆ ರೀತಿ ಮಾಡಿದರು. ಆದರೆ ಅಲ್ಲಿ ಇರ್ತಕ್ಕಂಥ ಯಹೂದ್ಯರು, ಮೂವರು ಯಹೂದ್ಯರು ಅರಸನಿಗೆ ವಿರೋಧಿಸಿದರು. ಅರಸನು ಹೇಳುತ್ತಿರುವಂಥ ಈ ಕಾರ್ಯವನ್ನು ನಾವು ಮಾಡಿದರೆ ದೇವದ್ರೋಹ ಎಂಬುದಾಗಿ ತಿಳಿದುಕೊಂಡಿದ್ದರು. ನಾವು ನಮ್ಮ ದೇವರಿಗೆ ದ್ರೋಹ ಮಾಡುವುದಿಲ್ಲ ಎಂಬುದಾಗಿ ಅವರು ದೃಢ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ನಾವು ಈ ನೆಬೂಕದ್ನೆಚ್ಚರ ರಾಜನಿಗೆ ದುಃಖಪಡಿಸಲಿಕ್ಕೆ ಸಿದ್ಧ, ಆದರೆ ರಾಜಾದಿರಾಜನಾದ ಯೇಸು ಕ್ರಿಸ್ತನನ್ನು ಎಂದಿಗೂ ದುಃಖಪಡಿಸಲಾರೆವು ಎಂಬುದಾಗಿ ಅವರು ದೃಢ ನಿರ್ಧಾರವನ್ನು ಮಾಡಿಕೊಂಡಿದ್ದರು. ಆದುದರಿಂದ ಅರಸನ ಮುಂದೆ ಅವರು ಧೈರ್ಯವಾಗಿ ಹೇಳುತ್ತಾರೆ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ಈ ದಗದಗನೆ ಉರಿಯುವ ಆವಿಗೆಯೊಳಗಿಂದ ಬಿಡಿಸಬಲ್ಲನು ಎಂಬುದಾಗಿ ಅವರು ಅರಸನ ಮುಂದೆ ಹೇಳ್ತಾರೆ. ಆಗ ಅರಸನಿಗೆ ಬಹಳವಾಗಿ ಕೋಪ ಬರುತ್ತದೆ. ನಾನು ನಿಲ್ಲಿಸಿದ ಈ ಪ್ರತಿಮೆಯನ್ನು ಇವರು ಪೂಜಿಸುತ್ತಿಲ್ಲ ಎಂಬುದಾಗಿ ಅವನು ಆ ಬೆಂಕಿಯನ್ನು ಏಳರಷ್ಟು ಹೆಚ್ಚಾಗಿ ಉರಿಸಲು ಅಪ್ಪಣೆ ಕೊಡುತ್ತಾನೆ ಮತ್ತು ಇವರನ್ನು ಕಟ್ಟಿ ಹಾಕಿ ಆ ಬೆಂಕಿಯಲ್ಲಿ ಹಾಕಿಸುತ್ತಾನೆ. ಈ ರೀತಿ ವಿಗ್ರಹಾರಾಧನೆ ಮಾಡುತ್ತಾ ಇರುವಂತಹ ಈ ನೆಬೂಕದ್ನೆಚ್ಚರನ ಕಣ್ಣುಗಳು ನಾಲ್ಕನೆಯವನ ರೂಪವನ್ನು ನೋಡಿದವು. ಹೌದು, ಇಂದಿನ ಈ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಆ ನಾಲ್ಕನೆಯವನ ರೂಪವು ದೇವಕುಮಾರನ ರೂಪದಂತಿದೆ ಎಂಬುದಾಗಿ ಆ ನೆಬೂಕದ್ನೆಚ್ಚರನೇ ಇಲ್ಲಿ ಹೇಳುತ್ತಿರುವುದನ್ನು ನಾವು ಕೇಳಿಸಿಕೊಳ್ಳುತ್ತಾ ಇದ್ದೇವೆ ಪ್ರಿಯರೇ. ಹೌದು, ಈ ನಾಲ್ಕನೆಯವನು ಅಂದರೆ ಏಸು ಕ್ರಿಸ್ತನು. ಏಸು ಕ್ರಿಸ್ತನು ಹುಟ್ಟುವುದಕ್ಕಿಂತ ಆರು ನೂರು ವರ್ಷಗಳ ಮೊದಲೇ ಹುಟ್ಟಿದಂಥ ಈ ನೆಬೂಕದ್ನೆಚ್ಚರನು ದೇವಕುಮಾರನನ್ನು ಕಣ್ಣಾರೆ ಕಂಡಿದ್ದನು. ಆ ಬೆಂಕಿಯಲ್ಲಿ ನಾವು ಮೂವರನ್ನು ಹಾಕಿದ್ದೇವೆ, ಆದರೆ ನಾಲ್ಕು ಜನ ಅಲ್ಲಿ ಓಡಾಡುತ್ತಾ ಇದ್ದಾರೆ. ಅವರು ಕಟ್ಟಿಲ್ಲದವರಾಗಿದ್ದಾರೆ ಎಂಬುದನ್ನು ಗ್ರಹಿಸಿಕೊಂಡು ಅವರನ್ನು ಹೊರತರಲು ಆಜ್ಞಾಪಿಸುತ್ತಾನೆ. ಆಗ ಶದ್ರಕ್, ಮೇಷಕ್, ಅಬೇದ್ನೆಗೋ ಹೊರಗೆ ಬರುತ್ತಾರೆ. ದೇವರು ನಮ್ಮ ಯೇಸು ಸ್ವಾಮಿ ಅವರೊಂದಿಗಿದ್ದು ಅವರನ್ನು ಬಿಡಿಸಿದರು. ನೀವು ಬೆಂಕಿಯಲ್ಲಿ ನಡೆಯುವಾಗಲೂ ನೀನು ಕಂದದಿರುವೆ ಎಂಬುದಾಗಿ ವಾಗ್ದಾನವನ್ನು ಕೊಟ್ಟಂತ ನಂಬಿಗಸ್ತನಾದ ದೇವರು ಇವರೊಂದಿಗಿದ್ದು ನಡೆಸಿದ್ದಾನೆ. ನನ್ನ ಪ್ರಿಯ ದೇವಜನರೇ, ಇಂದು ನಿಮ್ಮ ಜೀವಿತದಲ್ಲಿಯೂ ಕೂಡ ಇಂಥ ಸಂಕಷ್ಟಗಳು ಬಂದಿದ್ದರೂ ಕೂಡ ನಾಲ್ಕನೆಯವನಾಗಿ ಯೇಸು ಸ್ವಾಮಿ ನಿನ್ನ ಮಧ್ಯದಲ್ಲಿ ಬಂದು ನಿನ್ನನ್ನು ಆಶೀರ್ವದಿಸುತ್ತಾನೆ. ನೀನು ಇಂಥ ದೇವರನ್ನು, ಈ ಪ್ರೀತಿಯ ರಕ್ಷಕನಾದ ಯೇಸು ಕ್ರಿಸ್ತನನ್ನು ಅಂಟಿಕೊಂಡು ಜೀವಿಸು, ಆತನನ್ನೇ ಆರಾಧಿಸು. ವಿಗ್ರಹಾರಾಧನೆಯನ್ನು ಬಿಟ್ಟು ಬಿಟ್ಟು ಯೇಸು ಕ್ರಿಸ್ತನೊಬ್ಬನನ್ನೇ ಆರಾಧಿಸು. ಹೌದು, ಈತನು ನೀನು ಒಂಟಿಯಾಗಿರುವಾಗ ನಿನ್ನ ಜೊತೆಗಿದ್ದು ನಿನ್ನನ್ನು ನಡೆಸುತ್ತಾನೆ. ನಿಮ್ಮ ಕುಟುಂಬದಲ್ಲಿ ಇಬ್ಬರು ವ್ಯಕ್ತಿಗಳಿರುವಾಗ ಮೂರನೆಯ ವ್ಯಕ್ತಿಯಾಗಿ ಆತನು ನಿಮ್ಮೊಂದಿಗಿರುತ್ತಾನೆ. ಹೌದು ನನ್ನ ಪ್ರಿಯ ದೇವಜನರೇ, ನಿಮ್ಮ ಸಂಕಷ್ಟದ ಮಧ್ಯದಲ್ಲಿ, ದುಃಖದ ಮಧ್ಯದಲ್ಲಿ, ನಿಮ್ಮ ಭಯದಲ್ಲಿ, ನಿಮ್ಮ ಕಳವಳದಲ್ಲಿ ಕರ್ತನ ಪ್ರಸನ್ನತೆಯನ್ನು ಅನುಭವಿಸುವಂತೆ ಆತನು ನಾಲ್ಕನೆಯ ವ್ಯಕ್ತಿಯಾಗಿ ನಿಮ್ಮ ಮಧ್ಯದಲ್ಲಿ ಇಳಿದು ಬರ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಪ್ಪ, ವಿಗ್ರಹಾರಾಧಕನಾಗಿರುವಂಥ ಆ ನೆಬೂಕದ್ನೆಚ್ಚರನು ನಿನ್ನನ್ನು ಕಣ್ಣಾರೆ ಕಾಣುವಂತೆ ಮಾಡಿದ್ಯಪ್ಪ, ನಿನಗೆ ಸ್ತೋತ್ರ. ನಾಲ್ಕನೆಯವನ ರೂಪವು ದೇವಕುಮಾರನ ರೂಪದಂತಿದೆ ಎಂಬುದಾಗಿ ಅವನು ಬಾಯಿಯಿಂದ ಹೇಳುವುದನ್ನು ನಾವು ಇಂದು ಕೇಳಿಸಿಕೊಳ್ಳುತ್ತಾ ಇದ್ದೇವೆ. ಕರ್ತನೆ, ನಿನಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ಹೌದು ಕರ್ತನೆ, ನಿನ್ನ ಮಕ್ಕಳು ಸಂಕಷ್ಟದಲ್ಲಿರುವಾಗ ನೀನು ಅವರ ಜೊತೆಗಾರನಾಗಿದ್ದುಕೊಂಡು ನಾಲ್ಕನೆಯ ವ್ಯಕ್ತಿಯಾಗಿ ಕಾಪಾಡುವಂಥ ದೇವರು ನೀನಾಗಿದ್ದಿ ತಂದೆಯೇ, ನಿನಗೆ ಸ್ತೋತ್ರ. ಶದ್ರಕ್, ಮೇಷಕ್, ಅಬೇದ್ನೆಗೋರು ನಿನ್ನ ಮೇಲೆ ಭಕ್ತಿಯನ್ನಿಟ್ಟು ನಿನ್ನನ್ನೇ ನಂಬಿ ಅವರು ಆ ವಿಗ್ರಹಗಳಿಗೆ ಅಡ್ಡ ಬೀಳದಂತೆ, ವಿಗ್ರಹಗಳಿಗೆ ಪೂಜಿಸದಂತೆ ನಿಮ್ಮನ್ನೇ ಆರಾಧಿಸುವಂತೆ ಅವರಿಗೆ ನೀನು ಸಹಾಯ ಮಾಡಿದ್ದಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನು ನೀನು ಆಶೀರ್ವಾದ ಮಾಡಪ್ಪ. ನಾವು ಕೂಡ ಯಾವ ವಿಧವಾದ ವಿಗ್ರಹಗಳಿಗೆ ಆರಾಧನೆ ಮಾಡದಂತೆ ದೇವರೇ, ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ನಿಮ್ಮನ್ನೇ ಆರಾಧಿಸಲಿಕ್ಕೆ ನಮಗೆ ಸಹಾಯ ಮಾಡು ಸ್ವಾಮಿ. ನಮ್ಮೆಲ್ಲ ಕಷ್ಟಗಳಲ್ಲಿ ನೀವು ನಮ್ಮ ಜೊತೆಗಾರನಾಗಿದ್ದುಕೊಂಡು ನಡೆಸ್ರಿ ಕರ್ತನೆ. ನೀವು ವಾಗ್ದಾನಗಳನ್ನು ಕೊಟ್ಟು ನೆರವೇರಿಸುವ ಆತನು ನಂಬಿಗಸ್ತನಾದ ದೇವರು ನೀವಾಗಿದ್ದೀರಿ ಕರ್ತನೆ, ನಿಮಗೆ ಸ್ತೋತ್ರ. ನೀವು ಬೆಂಕಿಯಲ್ಲಿ ನಡೆಯುವಾಗಲೂ ಕಂದದಿರುವೆ ಎಂಬುದಾಗಿ ವಾಗ್ದಾನವನ್ನು ನೀಡಿದ್ದಿ ಕರ್ತನೆ. ಕಷ್ಟ ಸಂಕಟವೆಂಬ ಬೆಂಕಿಯಲ್ಲಿ ಇವರು ನಡೆಯುತ್ತಿರುವಾಗ ದೇವ, ನೀನಿವರ ಜೊತೆಗಾರನಾಗಿದ್ದುಕೊಂಡು ಇದರಿಂದ ಇವರಿಗೆ ಹೊರಗೆ ತರಬೇಕಾಗಿ ನಿಮ್ಮಲ್ಲಿ ದೀನತೆಯಿಂದ ಪ್ರಾರ್ಥಿಸ್ತೇನೆ ಸ್ವಾಮಿ. ನೀವು ಆಶೀರ್ವಾದ ಮಾಡ್ರಿ. ಈ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.